ಎಲ್ಲ ಮಹಾತ್ಮರ ಹಾಗೂ ಸಾಧಕರ ಸಂತರ ಒಂದು ಪುತ್ಥಳಿಗಳ ಅನಾವರಣವನ್ನು ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೀವಿ. ಅವು ಎಲ್ಲವೂ ರಿನ್ಯೂವಲ್ ಆಗಿದೆ, ರಿನೋವೇಷನ್ ಆಗಿವೆ. ಹೆಂಗಾಗಿದೆ ಅಂದ್ರೆ ತಮ್ಮ ತಮ್ಮ ಜಾತಿಗಳನ್ನ ನೋಡ್ಕೊಂಡು ಇವತ್ತು ನಾವು ಲಿಂಗಾಯತರು ಎಲ್ಲರೂ ಕೂಡ ಏನ್ ಮಾಡಿದೀವಿ, ಬಸವೇಶ್ವರ ವೃತ್ತವನ್ನ ರಿನೋವೇಷನ್ ಮಾಡಿಸಿದ್ವಿ. ನಂತರ ಆ ಶಿವಾಜಿ ವೃತ್ತವನ್ನ ಎಲ್ಲರೂ ಮರಾಠ ಸಮಾಜದವರು ಎಲ್ಲರೂ ಸೇರಿ ಅದನ್ನ ಮಾಡ್ಬೇಕಂತ ಒತ್ತಾಯ ಮಾಡಿದ್ವಿ. ಆಮೇಲೆ ಅಂಬೇಡ್ಕರ್ ಪುತ್ಥಳಿ ಎರಡು ಸಲ ರಿನ್ಯೂವಲ್ ಆಯ್ತು. ಆದದ್ದು ನಮ್ದು ಒಳ್ಳೇದೇ. ಅದ್ರ ಜೊತೆಗೆ ಇವತ್ತು ಸ್ವತಂತ್ರ ಸಿಕ್ಕ ನಂತರ ಏನ್ ನಿರ್ಮಾಣ ಆಗೈತಿ ಗಾಂಧಿ ಪುತ್ಳ, ಅದಕ್ಕೆ ಎರಡು ಕೈ ಇಲ್ಲ, ಒಂದು ಸಿಮೆಂಟ್ ಪುತ್ಳ ಐತಿ. ಅದು ಇನ್ನೂವರೆಗೆ ಯಾರು ಅದನ್ನ ರಿನೋವೇಷನ್ ಮಾಡ್ತಕ್ಕ ಮಾಡಬೇಕು, ನಗರವನ್ನು ಸುಂದರವಾಗಿ ಮಾಡಬೇಕು, ಗಾಂಧಿ ವೃತ್ತವನ್ನ ಒಂದು ಸುಂದರವಾಗಿ ಕಾಣಿಸ್ಬೇಕು ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಯಾರೂ ಮಾಡಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ನಾವು ಯಾಕೆ ಇಲ್ಲಿ ಇಲ್ಲಿ ಕಿತ್ತೂರು ಚೆನ್ನಮ್ಮ ರಂಗಮಂದಿರ ಇತ್ತು, ನಾವೆಲ್ಲರೂ ನಾಟಕ ನೋಡಿರ್ಬೋದು. ಆ ನಾಟಕ ರಂಗಮಂದಿರ ಈಗ ಅದು ಗಪ್ಪಾಗಿಬಿಟ್ಟೈತಿ. ಅದೇನು ಸರ್ಕಾರದ ಆಸ್ತಿ ಇತ್ತೋ ಅಥವಾ ಏನು ಖಾಸಗಿ ಆಸ್ತಿ ಇತ್ತೋ ಅದು ಗೊತ್ತಿಲ್ಲ. ಆದ್ರೆ ಚೆನ್ನಮ್ಮ ರಂಗಮಂದಿರ ಅಂತಕ್ಕಂಥದ್ದು ಅಲ್ಲೇ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಆ ರಂಗಮಂದಿರವನ್ನು ರಿನೋವೇಷನ್ ಮಾಡಿ ಈ ಸಾಮಾಜಿಕ ಮತ್ತು ರಂಗಕರ್ಮಿಗಳಿಗೆ ಒಂದು ಅನುಕೂಲವಾಗಲಿ, ಅವರು ನಾಟಕವನ್ನು ಮಾಡಿ ಅವರ ಹೊಟ್ಟೆಯನ್ನ ತುಂಬಿಸಿಕೊಳ್ಳುವಂತ ಕೆಲಸವನ್ನು ಇವತ್ತು ಬಡವರು ಇರ್ತಾರೆ, ಬಡ ಕಲಾವಿದರಿಗೆ ಸಹಿತ ಅದು ಸರ್ಕಾರದಿಂದ ಉಪಯೋಗ ಆಗಲಿ ಅಂತಕ್ಕಂಥ ಆಹ್ವಾನಿತ ಎಲ್ಲ ಮಾಧ್ಯಮ ಮಿತ್ರರಿಗೆ ಜಯ ಕರ್ನಾಟಕ ಸಂಘಟನೆ ಪರವಾಗಿ ತಮಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಏನು ಮನವಿಯನ್ನ ಸಲ್ಲಿಸಿದೀವಿ, ಆ ಮನವಿಯ ವಿವರವನ್ನ ತಮ್ಮ ಮುಂದೆ ಹೇಳಲು ನಾನು ಇಚ್ಛೆ ಪಡ್ತೀನಿ. ಅಂದ್ರೆ ವಿಜಯಪುರ ಒಂದು ಐತಿಹಾಸಿಕ ನಗರವಾಗಿದ್ದು, ಐತಿಹಾಸಿಕ ವಸ್ತು ಸಂಗ್ರಹಾಲಯದ ಜೊತೆಗೆ ಒಳ್ಳೊಳ್ಳೆ ಇವತ್ತು ಗೋಳಗುಮ್ಮಟ ಆಗಿರ್ಬೋದು, ಇಬ್ರಾಹಿಂ ರೋಜಾ ಆಗಿರ್ಬೋದು, ಹುಬ್ಳಿ ಬರ್ಜ್ ಆಗಿರ್ಬೋದು, ಇಂಥ ಅನೇಕ ಪ್ರವಾಸಿ ತಾಣವಾಗಿದ್ದು, ಆಮೇಲೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಷಯ, ಇಲ್ಲಿ ಹೊರಗಿನ ಎಲ್ಲಾ ಜನರು ವಿಜಯ ವಿಜಯಪುರಕ್ಕೆ ಬರೋದ್ರಿಂದ ನಮಗೊಂದು ಹೆಮ್ಮೆ ವಿಚಾರ ಏನಪ್ಪಾ ಅಂದ್ರೆ, ಈ ಐತಿಹಾಸಿಕ ನಗರದ ಜೊತೆ ಇವತ್ತು ನಡೆದಾಡುವ ದೇವರು ಅಂತ ನಾವು ಏನು ಕರಿತೀವಿ, ಜ್ಞಾನ ಯೋಗಾಶ್ರಮದ ಶ್ರೀ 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 ಸಿದ್ದೇಶ್ವರ ಶ್ರೀಗಳ ಒಂದು ಹೆಸರನ್ನ ಇವತ್ತು ನಮ್ಮ ರೈಲ್ವೆ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನ ಇವತ್ತು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ಬೇಡಿಕೆಯನ್ನ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಅದ್ರ ಜೊತೆಗೆ ಜೊತೆ ಜೊತೆಗೆ ಇವತ್ತು ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರರ ಮಹಾತ್ಮ ಬಸವೇಶ್ವರರ ಹೆಸರನ್ನು ಕೂಡ ಇಡಬೇಕು. ಯಾಕಂತ ಕೇಳಿದ್ರೆ ಬಸವನಾಡು ಅಂತ ಕರೆಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಅವರು ಸ್ವಂತ ಹುಟ್ಟಿರುವಂತ ಸ್ಥಳ ವಿಜಯಪುರ ಜಿಲ್ಲೆಯೊಳಗಿರ ಇದೆ. ಆದ ಕಾರಣಕ್ಕೆ ನಾವು ಬಸವೇಶ್ವರರ ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ಈಗ ನಾವು ಎಲ್ಲಾ ಮಹಾತ್ಮರ ಹಾಗೂ ಸಾಧಕರ ಸಂತರ ಒಂದು ಪುತ್ಥಳಿಗಳ ಅನಾವರಣವನ್ನ ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೀವಿ. ಅವು ಎಲ್ಲವೂ ರಿನ್ಯೂವಲ್ ಆಗಿದೆ, ರಿನೋವೇಷನ್ ಆಗಿವೆ. ಹೆಂಗಾಗಿದೆ ಅಂದ್ರೆ ತಮ್ಮ ತಮ್ಮ ಜಾತಿಗಳನ್ನ ನೋಡ್ಕೊಂಡು ಇವತ್ತು ನಾವು ಲಿಂಗಾಯತರು ಎಲ್ಲರೂ ಕೂಡ ಏನ್ ಮಾಡಿದೀವಿ, ಬಸವೇಶ್ವರ ವೃತ್ತವನ್ನ ರಿನೋವೇಷನ್ ಮಾಡಿಸಿದ್ವಿ. ನಂತರ ಆ ಶಿವಾಜಿ ವೃತ್ತವನ್ನ ಎಲ್ಲರೂ ಮರಾಠ ಸಮಾಜದವರು ಎಲ್ಲರೂ ಸೇರಿ ಅದನ್ನ ಮಾಡ್ಬೇಕಂತ ಒತ್ತಾಯ ಮಾಡಿದ್ವಿ. ಆಮೇಲೆ ಅಂಬೇಡ್ಕರ್ ಪುತ್ಥಳಿ ಎರಡು ಸಲ ರಿನ್ಯೂವಲ್ ಆಯ್ತು. ಆದದ್ದು ನಮ್ದು ಒಳ್ಳೇದೇ. ಅದ್ರ ಜೊತೆಗೆ ಇವತ್ತು ಸ್ವತಂತ್ರ ಸಿಕ್ಕ ನಂತರ ಏನ್ ನಿರ್ಮಾಣ ಆಗೈತಿ ಗಾಂಧಿ ಪುತ್ಳ, ಅದಕ್ಕೆ ಎರಡು ಕೈ ಇಲ್ಲ, ಒಂದ್ ಸಿಮೆಂಟ್ ಪುತ್ಳ ಐತಿ. ಅದು ಇನ್ನೂವರೆಗೆ ಯಾರು ಅದನ್ನ ರಿನೋವೇಷನ್ ಮಾಡ್ತಕ್ಕ ಮಾಡಬೇಕು, ನಗರವನ್ನು ಸುಂದರವಾಗಿ ಮಾಡಬೇಕು, ಗಾಂಧಿ ವೃತ್ತವನ್ನ ಒಂದು ಸುಂದರವಾಗಿ ಕಾಣಿಸ್ಬೇಕು ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಯಾರೂ ಮಾಡಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ನಾವು ಯಾಕೆ ಇಲ್ಲಿ ಇಟ್ಕೊಂಡಿದೀವಪ್ಪ ಅಂದ್ರ, ಐತಿಹಾಸಿಕ ನಗರ ಸುಂದರವಾಗಬೇಕು, ಸಾರ್ವಜನಿಕರಿಗೆ ಇದರಿಂದ ಅನುಕೂಲ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಮತ್ತೆ ಇನ್ನೊಂದು ನಮ್ಮದಿಲ್ಲಿ ಕಿತ್ತೂರು ಚೆನ್ನಮ್ಮ ರಂಗಮಂದಿರ ಇತ್ತು, ತಾವೆಲ್ಲರೂ ನಾಟಕ ನೋಡಿರ್ಬೋದು. ಆ ನಾಟಕ ರಂಗಮಂದಿರ ಈಗ ಅದು ಗಪ್ಪಾಗಿಬಿಟ್ಟೈತಿ. ಅದೇನು ಸರ್ಕಾರದ ಆಸ್ತಿ ಇತ್ತೋ ಅಥವಾ ಏನು ಖಾಸಗಿ ಆಸ್ತಿ ಇತ್ತೋ ಅದು ಗೊತ್ತಿಲ್ಲ. ಆದ್ರೆ ಚೆನ್ನಮ್ಮ ರಂಗಮಂದಿರ ಅಂತಕ್ಕಂಥದ್ದು ಅಲ್ಲೇ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಆ ರಂಗಮಂದಿರವನ್ನ ರಿನೋವೇಷನ್ ಮಾಡಿ ಈ ಸಾಮಾಜಿಕ ಮತ್ತು ರಂಗಕರ್ಮಿಗಳಿಗೆ ಒಂದು ಅನುಕೂಲವಾಗಲಿ, ಅವರು ನಾಟಕವನ್ನು ಮಾಡಿ ಅವರ ಹೊಟ್ಟೆಯನ್ನ ತುಂಬಿಸಿಕೊಳ್ಳುವಂತ ಕೆಲಸವನ್ನು ಇವತ್ತು ಬಡವರು ಇರ್ತಾರೆ, ಬಡ ಕಲಾವಿದರಿಗೆ ಸಹಿತ ಅದು ಸರ್ಕಾರದಿಂದ ಉಪಯೋಗ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಆ ರಂಗಮಂದಿರವನ್ನು ಕೂಡ ಇವತ್ತು ರಿನೋವೇಷನ್ ಮಾಡಿ ಆ ಕಲಾವಿದರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನ ನಾವು ಇವತ್ತು ಸರ್ಕಾರದ ಮುಂದಿಟ್ಟೇವೆ. ಈ ಒಂದು ಎಲ್ಲಾ ವಿಚಾರಕ್ಕೆ ಅಕಸ್ಮಾತ್ ಸರ್ಕಾರ ಮಾಡದೇ ಇದ್ರೆ ಮುಂದಿನ ದಿನಮಾನದೊಳಗೆ ನಾವು ಹೋರಾಟದ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವಂತ ಸಂದೇಶನು ನಾವು ತಿಳಿಸ್ಲಾಕತ್ತೀವಿ, ಇವತ್ತೇ ತಿಳಿಸಾಕತ್ತೀವಿ. ಅದನ್ನ ಒಂದ್ ತಿಂಗಳೊಳಗೆ ನಮ್ಗೆ ಬರ್ಬೇಕು. ಒಂದ್ ತಿಂಗಳದಾಗ ನಾವ್ ಏನ್ ಇವತ್ತು ಮನವಿ ಕೊಟ್ಟಿದ್ದೀವಿ, ಒಂದು ತಿಂಗಳೊಳಗಾಗಿ ಅವರು ನಮಗೆ ಉತ್ತರ ಕೊಡ್ಬೇಕು. ಮಾಡ್ತೀವಿ ಮಾಡಂಗಿಲ್ಲ ಅಲ್ಲ, ಅದು ಮಾಡ್ಲೇಬೇಕು. ಮಾಡದೇ ಇದ್ರೆ ನಾವು ಸತ್ಯಾಗ್ರಹ ಮಾಡೋದು ಖಂಡಿತ. ಈ ವಿಚಾರದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀವಿ. ಈ ವಿಚಾರಕ್ಕೆ ನಾವು ಸಾರ್ವಜನಿಕ ಬರೀ ಜಯ ಕರ್ನಾಟಕ ಸಂಘಟನೆ ಒಂದೇ ಅಲ್ಲ, ಕನ್ನಡ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಇನ್ನುಳಿದ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಎಲ್ಲರೂ ಸೇರಿ ಇವತ್ತು ಈ ಕೆಲಸವನ್ನು ಮಾಡಬೇಕಾದಂತ ಒಂದು ಸಂದರ್ಭ ಒದಗಬಹುದು. ಇದು ವಿಜಯಪುರ ಜಿಲ್ಲೆಯ ಒಂದು ಮುಖ್ಯ ವಿಷಯವಾಗಿರೋದ್ರಿಂದ ಇದನ್ನು ತಮ್ಮ ಮಾಧ್ಯಮ ಮಿತ್ರರಲ್ಲಿ ಇದು ಸರ್ಕಾರಕ್ಕೆ ಮುಟ್ಟುವಂಗೆ ತಾವು ನಮಗೆ ತಮಗೆ ತಿಳಿಸ್ಬೇಕು ಅಂತಕ್ಕಂಥ ಕೋರಿಕೆಯನ್ನು ನಾನು ತಮ್ಮಲ್ಲಿ ತಿಳ್ಕೊಳ್ತಾ ಇದ್ದೀನಿ. ಖುದ್ದಾಗಿ ಕೊಟ್ಟಿಲ್ಲ, ಆದ್ರೆ ಇವತ್ತು ಡಿ ಸಿ ಅವ್ರಿಗೆ ಏನ್ ತಿಳಿಸಿವಪ್ಪ ಅಂದ್ರೆ ಮನವಿ ಒಳಗೆ ತಿಳಿಸಿವ ನಾವು, ಕೆಳಗೆ ಬರ್ದೇವು ಅಲ್ಲಿ ಪ್ರಧಾನಮಂತ್ರಿ ಅವರಿಗೇನು ಇದು ಹೋಗ್ಬೇಕು. ಇಲ್ಲಿ ಅಷ್ಟೇ ಆಗ್ತಲ್ಲ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಆಮೇಲೆ ಮುನ್ಸಿಪಾಲ್ಟಿ ಅವರಿಗೆ ನಿಮ್ಮ ಡಿ ಸಿ ಅವ್ರ ಮುಖಾಂತರನೇ ಈ ಲೆಟರ್ ಸಂದಾಯ ಆಗ್ಬೇಕು. ಇಲ್ಲ, ಇನ್ನ ಅವ್ರ ಗಮನಕ್ಕೆ ನಾವು ತಂದಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಅವ್ರ ಗಮನಕ್ಕೆ ತಂದಿದ್ದೆವು, ಅವ್ರು ಮಾಡ್ರಿ ಅಂತ ಹೇಳಿದ್ರು ಅವಾಗ. ಆದ್ರೆ ಮುಂದೆ ಅವ್ರು ಏನೂ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡ್ಲಿಲ್ಲ. ಕೊಡ್ಲಿಲ್ಲ ಅನ್ನೋದಕ್ಕಿಂತ ಎರಡು ವರ್ಷ ಡಿಲೇ ಆಗ್ತದೆ. ಆದ್ರೆ ಈಗ ನೀವೇನ್ ಕೇಳಿದ ಪ್ರಶ್ನೆಗೆ ನಾ ಹೇಳಕತ್ತೀನಿ, ಇದು ಕಂಟಿನ್ಯೂ, ಇವತ್ತಿನಿಂದ ಇದು ಪ್ರಾರಂಭ. ಮುಂದಿನ ದಿನ ನಾವು ಉಗ್ರ ಹೋರಾಟಕ್ಕೂ ತಯಾರಿದೀವಿ, ಧರಣಿ ಸತ್ಯಾಗ್ರಹಕ್ಕೂ ತಯಾರಿದೀವಿ.
ಏರ್ಪೋರ್ಟ್ ಪ್ರಾಜೆಕ್ಟ್ ಆಗಿದ್ದು ಬಿಜೆಪಿ ಗೌರ್ಮೆಂಟ್ ಏರ್ಪೋರ್ಟ್ ಪ್ರಾಜೆಕ್ಟ್ ಶುರುವಾಗಿದ್ದು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಆಗಿತ್ತು.
ಹಾ ಹಾ
ಯಾಕೆ ಇನ್ನೂ ಉದ್ಘಾಟನೆ ಆಗ್ತಾ ಇಲ್ಲ? ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಮಾಡಿದೆ ಅಂತ ಹೇಳಿ ಉದ್ಘಾಟನೆ ಮಾಡ್ತಾ ಇಲ್ಲ, ಯಾಕೆ ಲೇಟ್ ಆಗ್ತಾ ಇದೆ ಅಂತ ಹೇಳಿ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಹಾ ಹಾ ಅದು ಇದ್ರ ಬಗ್ಗೆ ನಮಗೆ ಮಾಹಿತಿ ಇರಂಗಿಲ್ಲ. ಯಾಕಂದ್ರೆ ನಾವು ಸರ್ಕಾರದೊಳಗೆ ಕೆಲಸ ಮಾಡ್ತಾರೆ, ಎಲ್ಲ ಸಾರ್ವಜನಿಕರ ಜೊತೆ ಕೆಲಸ ಮಾಡ್ತಿರ್ತೀವಿ. ಇದನ್ನ ನಾವು ತಾವು ಕೇಳ್ಕೊಂಡು ಹೇಳಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಮಾಹಿತಿ ಹಾಕಿನ ಪ್ರಕಾರ ಇವತ್ತು ಜಿಲ್ಲಾ ಆಡಳಿತಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಪತ್ರ ಬರೆದ ಅದ್ರ ಬಗ್ಗೆ ತಮಗೆ ನಾವು ತಿಳುವಳಿಕೆ ಕೊಡ್ತೀವಿ. ಹ್ಮ್
ಆದ್ರೆ ಇಲ್ಲೇನು ತಾರತಮ್ಯ ಆಗ್ತಾ ಇದೆ.
ಇಲ್ಲ, ಅದನ್ನ ಸರಿ ಹೇಳ್ಬೇಡಿ ನಾವು.
ಈಗ ಪ್ರಾಜೆಕ್ಟ್ ಇವರು ಗೋವಿಂದ ಕಾರಜೋಳ ತೊಗೊಂಬಂದಿದ್ರು ಸಿ ಎಂ ಇದ್ದಾಗ.
ಹಾ ಹಾ ಹಾ
ಇನ್ನ ತನ ಏರ್ಪೋರ್ಟ್ ಅವರು ಏನ್ ಹೇಳಿದ್ರು, ಯಾವ ವರ್ಷದಲ್ಲಿ ನಮ್ಗೆ ಉಗ್ರಸ್ಕೊಡ್ತೀನಿ ಅಂದಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಪ್ರೆಸ್ ಕಾನ್ಫರೆನ್ಸ್ ಆ ನಂತರ ಯಾವ ವರ್ಷ ಹೋಯ್ತು, ಅವಾಗ ಗೌರ್ಮೆಂಟ್ ಹೋಯ್ತು, ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು ಒಂದು ವರ್ಷದ ಇನ್ನ ಏರ್ಪೋರ್ಟ್ ಅದು ಉದ್ಘಾಟನೆ ಆಗತ್ತೆ ಯಾರು
ಹ್ಮ್ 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 ಹಾ ಇದ್ರ ಬಗ್ಗೆ ಒಮ್ಮೆ ಎಂ ಬಿ ಪಾಟೀಲ್ ಜೊತೆ ನಾವು ಕುರಿತು ಚರ್ಚೆ ಮಾಡಿದ್ವಿ ಒಂದ್ಸಲ. ಯಾವಾಗ ಅಂದ್ರೆ ಖಾಸಗಿಯಾಗಿ ಚರ್ಚೆ ಮಾಡಿದೆವು. ನಮ್ದು ಏರ್ಪೋರ್ಟ್ ಯಾವಾಗ ಸ್ಟಾರ್ಟ್ ಆಕತ್ರಿ ಮತ್ತೆ ನಾವು ವಿಮಾನದೊಳಗೆ ಹೋಗ್ಬೇಕು ಅನ್ಸಾಕತೈತಿ ಅಂತಂದೆವು. ಅವಾಗ ಅಂದ್ರೆ ತಕ್ಷಣ ನಾನೇ ಅದನ್ನ ಓಪನಿಂಗ್ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಇವತ್ತ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಸುಮಾರು ಒಂದ್ ತಿಂಗಳು ಎರಡು ತಿಂಗಳು ಆತು. ಈಗ ಎರಡು ತಿಂಗಳ ಹಿಂದೆ ಚರ್ಚೆ ಮಾಡಿದಾಗ ಹೇಳ್ಯಾರ.
ಮೊನ್ನೆ ರಮೇಶ್ ಜಿಗಜಿಣಗಿ ಅವರು ಹೇಳ್ಯಾರ, ನಮ್ಮ ಕೇಂದ್ರದಿಂದ ಏನಿಲ್ಲ, ರಾಜ್ಯ ಸರ್ಕಾರ ಕಡೆಯಿಂದ ನಿಂತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ.
ಹೌದು, ರಾಜ್ಯ ಸರ್ಕಾರ
ಯಾಕೆ ಲೇಟ್ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ?
ಹ್ಮ್ ರಾಜ್ಯ ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ರಾಜ್ಯ ಸರ್ಕಾರದವರು ಇದನ್ನ ಮಾಡ್ತೀವಿ ಅಂತಕ್ಕಂಥದ್ದು ಎಂ ಬಿ ಪಾಟೀಲ್ ಸಾಹೇಬರಾದ್ರು ಹೇಳ್ಯಾರ.
ಇದಕ್ಕೆ ತಗೊಂಡು ಅವ್ರಿಗೆ ಏನು ನೀವು ಮನವಿ ಸಲ್ಲಿಸಿರಿ?
ಮನವಿ ಏನು ಕೊಟ್ಟಿಲ್ಲ, ಖಾಸಗಿಯಾಗಿ ನಾವು ಸುಮ್ಮನೆ ಕೂತ್ ಕ್ಯಾಶುವಲ್ ಆಗಿ ಚರ್ಚೆ ಮಾಡುವಾಗ ಅವ್ರು ನನ್ನ ಕೈಯಿಂದನೇ ನಾ ವಿಮಾನ ನಿಲ್ದಾಣ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ನಗರ ಶಾಸಕರು ಇದರ ಬಗ್ಗೆ ಸಾಕಷ್ಟು ಧ್ವನಿ ಎತ್ತಿದ್ರು ಅವರು ಏರ್ಪೋರ್ಟ್ ಉದ್ಘಾಟನೆ.
ಹಾ ಹೌದು,
ಈಗಂತೂ ಅವರು ಗಪ್ಪಾಗ್ಬಿಟ್ಟಾರ. ಅವ್ರಿಗೆ ನೀವು ಭೇಟಾಗಿರೋದ್ರ ಬಗ್ಗೆ.
ಇಲ್ಲ, ಅವ್ರಿಗೆ ನಾವು ಇನ್ನೂ ತರ ಭೇಟಿ ಆಗಿಲ್ರಿ. ಆದ್ರೆ ಒಂದ್ ಧನ್ಯವಾದಗಳನ್ನ ಹೇಳ್ಬೇಕಪ್ಪ ಅಂದ್ರೆ, ಇವತ್ತು ನಗರ ಶಾಸಕರು ನಮ್ಮಲ್ಲಿ ಒಂದು ಸಣ್ಣದ ವಿಮಾನ ನಿಲ್ದಾಣ ಆಗಿತ್ತು. ಅವ್ರು ಹೇಳಿದ್ರು ಅದೊಂದು ಕಟ್ಟೋದು ಡೆಬ್ಬಿ ನಾವ್ದಿಗಾನ ಡೆಬ್ಬಿ ಗತಿ ಆದ ತಕ್ಷಣ ನಾನೊಂದು ಮಾತು ಹೇಳಿದ್ರು ಅವರು. ಅಂಥದ್ದು ಬೇಡ, ಅಂಥದ್ದು ಬೇಡ, ಒಂದು ಬೃಹತ್ ಪ್ರಮಾಣವಾಗಿರ್ತಕ್ಕಂಥ ವಿಮಾನ ನಿಲ್ದಾಣ ಇಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ತಳ್ಕೊಂಡು ಅವ್ರು ಅದನ್ನ ಆ, ಮಾಡಿದ್ರು. ಅವ್ರಿಗೂ ಕೂಡ ನಾವು ಇಲ್ಲಿ ಧನ್ಯವಾದಗಳನ್ನ ಹೇಳ್ತೀವಿ.
ಸರ್, ಈಗ ಈ ಪ್ರಮುಖ ನಾಲ್ಕು ಬೇಡಿಕೆಗಳು ಅವರಿಗೆ, ಈ ನಾಲ್ಕು ಬೇಡಿಕೆಗಳು ಬೇರೆ ಸಂಘಟನೆಗಳು ಯಾವಾಗ ನಿಮಗೆ ಸಪೋರ್ಟ್ ಮಾಡಬೇಕು?
ಹ್ಮ್ ಇನ್ಮೇಲೆ ನಾವು ಅವ್ರ ಜೊತೆ ಚರ್ಚೆ ಮಾಡ್ತೇವೆ ಸರ್. ಅವ್ರ ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಬೇಡಿಕೆ ಇಟ್ಟೆವು.
ಮಹಾತ್ಮ ಗಾಂಧೀಜಿ ಅವರ ಮೂರ್ತಿ ಬದಲಾವಣೆ ಆಗ್ತೈತೆ ಅನ್ನೋದು ನಿರೀಕ್ಷೆ ಐತಿ.
ಐತಿ.
ಐತೆ. ಹ್ಮ್ ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಯಾಕಾಗಲ್ರಿ? ಅಲ್ಲ ಸರ್, ನೀವು ಯಾಕಾಗಲ್ಲ ಹೇಳ್ರಿ. ಈಗ ಕೆಂಪೇಗೌಡ ಬಸ್ ನಿಲ್ದಾಣ ಇಟ್ರಿ, ವಿಮಾನ ನಿಲ್ದಾಣಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಇಟ್ರಿ, ನಾವೇನು ಕೇಳಿಲ್ಲ. ನಾಡಪ್ರಭು ಅವ್ರು ಕರ್ನಾಟಕಕ್ಕೆ ಕೊಡುಗೆ ಆದವ್ರದ್ದು ಇಟ್ರಿ. ಮತ್ತೆ ನೀವು ಸಾಂಸ್ಕೃತಿಕ ನಾಯಕ ಬಸವಣ್ಣಂದ್ ಇಡಲ್ಲ, ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವ್ರು ಮಾಂತ ಮಾರ ನಿಮ್ದು ಮಹಾತ್ಮ ಗಾಂಧಿ ಪುತ್ಳಿ ಕಾಣಲ್ಲ. ನಾಯಕ ಬಸವಣ್ಣ ಹೌದಲ್ಲ, ಸರ್ಕಾರನ ಘೋಷಣೆ ಮಾಡೋದಿಲ್ಲ. ಮತ್ ಬಸವಣ್ಣವ್ರ ನಾಡಿನಾಗ ಬಸವಣ್ಣನ ಹೆಸರು ಇಡಾಕ ನೀವ್ ಯಾಕೆ ಹಿಂದೆ ಮುಂದೆ ನೋಡ್ತೀರಿ ಸರ್? ಖಂಡಿತ ಹೇಳ್ತೀವಿ, ನಮ್ಮ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ನೇತೃತ್ವದೊಳಗ ಒಂದು ತಿಂಗಳು ಬಿಟ್ಟಿಂದ ಅವ್ರು ಇದಕ್ಕೆ ಏನೇ ಸ್ಪಂದಿಸದೆ ಹೋದಲ್ಲಿ ಧರಣಿ ಸತ್ಯಾಗ್ರಹ, ಆ ನಂತರ ಉಪ ಸತ್ಯಾಗ್ರಹ, ಆ ನಂತರ ಸಚಿವರ ಮನೆ ಗೆರವು, ಆ ನಂತರ ಬಿಜಾಪುರ ಸಿಟಿ ಬಂದು ಇದಕ್ಕೆ ರೈತ ಸಂಘ, ಕಸಾಪ, ಮಾಜಿ ಸೈನಿಕರ ಸಂಘ, ವ್ಯಾಪಾರೋದ್ಯಮ, ವಕೀಲರ ಸಂಘ, ಡಾಕ್ಟರ್ ಅಸೋಸಿಯೇಷನ್, ಬಿಜಾಪುರ ಎಲ್ಲ ನಾಗರಿಕರು, ಮಹಿಳಾ ಸಂಘಟನೆಗಳನ್ನು ತಗೊಂಡು ಇದನ್ನು ಯುದ್ಧದೊಳಗೆ ಗೆದ್ದೇ ಗೆಲ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಯಯುತ ಅದ. ಅದು ಚುಂಚನಗೂರು ಅಜ್ಜರದು ಹೆಸರನ್ನ ನಾಮಕರಣ ಮಾಡ್ತೀನಿ ಅಂತ ತಾವೆಲ್ಲ ಮೀಡಿಯಾದಾಗ ನೋಡಿರ್ಬೋದು. ವಿ ಸೋಮಣ್ಣವ್ರು ಹೇಳಿದ್ರು. ಈಗ ನಾವು ನಮ್ಮ ಅಧ್ಯಕ್ಷರು, ನಮ್ಮ ಕಮಿಟಿಯವರು ವಿ ಸೋಮಣ್ಣವ್ರಿಗೆ ಈ ವಾರದಾಗ ನಾವು ಭೇಟಿ ಆಗ್ತೀವಿ. ಈ ಸಂಸದರು ನೀವು ಹೇಳಿದ್ರಲ್ಲಿ ಯಾಕೆ ಲೇಟ್ ಅಂತ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮೇಲೆ ಕೇಂದ್ರ ಸರ್ಕಾರ, ಅದು ಲೇಟ್ ಆಗತ್ತೆ. ನಾವು ಎರಡ್ ಸಾವಿರದ ಇಪ್ಪತ್ತೆರಡರಾಗೂ ಅಧ್ಯಕ್ಷರು ನಾವೆಲ್ಲ ಕೂಡಿ ಶೀಘ್ರದಲ್ಲೇ ವಿಮಾನ ನಿಲ್ದಾಣ ಓಪನ್ ಮಾಡೋಂಥ ಹೋರಾಟನೂ ನಾವು ಮಾಡಿವಿ ಸರ್. ಈ ಮೇಲ್ ಸೇತುವೆ ಲೇಟ್ ಆಯ್ತಲ್ಲ, ಅವಾಗನೂ ನಾವು ಜಯ ಸಂಘ ಕರ್ನಾಟಕ ಸಂಘಟನೆ ನಿಂಬಲ್ಲಿ ನಾನು ನೀವೇ ಸುದ್ದಿ ಮಾಡಿರೋದನ್ನ ನಾವು ಮನವಿ ಕೊಟ್ಟಿವಿ. ಅದನ್ನೂ ನೀವು ಶೀಘ್ರದಲ್ಲೇ ಮಾಡ್ರಿ. ಕುಂಟುನೆ ಬ ಅಲ್ರಿ, ಮಂಡ್ಯದ ಹೋಗಿದ್ದೆ ನಾ ಮೊನ್ನೆ, ಮಂಡ್ಯದಾಗ ಹತ್ತು ಫ್ಲೈಓವರ್ ಅದಾವ, ಬಿಜಾಪುರದಾಗ ಒಂದು ಫ್ಲೈಓವರ್ ಐವತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕಿಂದ ಒಂದು ಫ್ಲೈಓವರ್ ಆಗ್ಯದ. ಇನ್ನೂ ನಾಲ್ಕು ಅವಶ್ಯಕತೆ ಅದಾವ ಸರ್. ಮುಂದಿನ ದಿನದಾಗ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ನಾಲ್ಕು ಫ್ಲೈಓವರ್ ಗಾಂಧಿ ಚೌಕದೊಳಗೆ ನಿಮ್ಗೆ ಹೇಳ್ತೀನಿ ನಾನು. ಎಲ್ಲ ಬೆಂಗಳೂರಾಗ ಸಣ್ಣ ಸಣ್ಣ ಗಲ್ಲಿ ಒಳಗೆ ಲಿಫ್ಟ್ ಫ್ಲೈಓವರ್ ಮಾಡೀರಿ, ನಮ್ದು ಯಾಕೆ ಮಾಡ್ತಲ್ಲ ಮ್ಯಾನುವಲ್ ಮಾಡೀರಿ. ನಾವು ಬಿಸಿಲು, ನಮ್ಮ ಜನ ಬಿಸಿಲೊಳಗೆ ಏರ್ ಹೋಗ್ಲಕ್ಕಾಗಲ್ಲ, ಅವ್ರು ಕಾನೂನು ಕ್ರಮ ಕೈಗೊಂಡು ಅಡ್ಡದಾರಿಗೆ ರಸ್ತೆ ದಾಟೋ ಪ್ರಯತ್ನ ಮಾಡ್ತಾರೆ, ಅವಾಗ ಅಪಘಾತಗಳಾಗ್ತವು. ನೀವು ಈ ಕಡೆ ಈ ಕಡೆ ಲಿಫ್ಟ್ ಇಡ್ರಿ, ಆರಾಮ್ ಹೋಗ್ತಾನೆ ಮನುಷ್ಯ. ಆ ಥರ ಲಿಫ್ಟ್ ಫ್ಲೈಓವರು ಐದು ಕಡೆ ನಾವು ಅಧ್ಯಕ್ಷರು ಮಾತಾಡೀವಿ. ಈ ಹೋರಾಟ ಮುಗಿಯನ ಅದನ್ನೇ ಮಾಡ್ತೀವಿ ಸರ್. ಬಿಜಾಪುರ ನಗರ ಸುಂದರೀಕರಣ ಆಗಬೇಲಿಕ್ಕೆ ಜಯ ಕರ್ನಾಟಕ ಸಂಘಟನೆ ಖಂಡಿತ ಪಾಲಿರ್ತದೆ ಸರ್. ಎಲ್ಲರೂ ಜಾತಿ ಗೀತಿ ನೋಡಕ್ ಹೋದ್ರೆ ನಮಗೆ ಜಾತಿ ಇಲ್ಲ, ಕನ್ನಡನೇ ಒಂದು ಜಾತಿ. ನಾವು ಬಿಜಾಪುರ ಅಭಿವೃದ್ಧಿಗೆ ನೆಲ ಜಲ ಈ ತಾಯಿಗೆ ಈ ಭೂಮಿಗೆ ಅನ್ಯಾಯದ ಕನ್ನಡಕ ನಾವು ಬರೋರೆ. ಈಗ ಅಧ್ಯಕ್ಷರು ಹೇಳಿದ್ರಲ್ಲ, ನೆಕ್ಸ್ಟ್ನು ಕನ್ನಡ ಬಗ್ಗೆ ನಾವು ಹಾಕೊಂತೀವಿ, ಕನ್ನಡ ಬೋರ್ಡ್ ಬಗ್ಗೆ ಹಾಕೊಂತೀವಿ. ಅದಕ್ಕೆ ಸರ್ ಇದ್ರ ಖಂಡಿತ ಗೆಲ್ತೀವಿ. ನಿಮ್ ಸಹಕಾರ ಇರ್ಲಿ, ಮಾಧ್ಯಮದ ಸ್ವಲ್ಪ ರಾಜ್ಯ ಮಟ್ಟಕ್ಕೆ ಹೋಗಂಗ್ ಸುದ್ದಿ ಆದ್ರೆ ಒಳ್ಳೇದಂತೇಳಿ.
ಜೊತೆಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಹೇಳುತ್ತಾ, ತಮ್ಮ ಸಹಕಾರ ನಮ್ಮ ಜಯ ಕರ್ನಾಟಕ ಸಂಘಟನೆ, ಕನ್ನಡ ಪರ ಸಂಘಟನೆಗೆ ಯಾವತ್ತು ಇರಬೇಕು ಅಂತಕ್ಕಂಥ ಒಂದು ಆ, ವಿಶ್ವಾಸವನ್ನ ತಮ್ಮ ಮುಂದೆ ಇಡುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ಸುದ್ದಿಗೋಷ್ಠಿಯನ್ನ ಮುಗಿಸ್.